ನಮಸ್ಕಾರ ಸ್ನೇಹಿತರೆ, ನಾನಿಲ್ಲಿ ಬಲಿಚಕ್ರವರ್ತಿಯ ಬಗ್ಗೆ ಮಾತನಾಡಲಿದ್ದೇನೆ. ಇಲ್ಲಿ ತ್ರಿವಿಕ್ರಮನಾದ ಬಲಿಚಕ್ರವರ್ತಿಯು ಅಸುರನಾಗಿರುತ್ತಾನೆ. ಆತ ಪ್ರಪಂಚವನ್ನೆಲ್ಲವನ್ನು ಗೆಲ್ಲಬೇಕೆಂಬ ಹಠವನ್ನು ತೊಟ್ಟಿರುತ್ತಾನೆ. ಹಾಗಾಗಿ ಪ್ರಪಂಚದಲ್ಲಿ ಇರ್ತಕ್ಕಂತಹ ಎಲ್ಲರನ್ನೂ ಸೋಲಿಸುತ್ತಾ ಸೋಲಿಸುತ್ತಾ ತನ್ನ ರಾಜ್ಯ ಮತ್ತು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಳ್ಳುತ್ತಾ ಸಾಗುತ್ತಿರುತ್ತಾನೆ. ಜೊತೆಗೆ ಯಾರು ಅವನ ಅಧೀನದಲ್ಲಿ ಇರಲು ಒಪ್ಪುವುದಿಲ್ಲವೋ ಅವರ ಮೇಲೆ ದೌರ್ಜನ್ಯಗಳನ್ನು ಮಾಡುತ್ತಿರುತ್ತಾನೆ ಮತ್ತು ಅವರನ್ನು ತನ್ನ ಅಧೀನದಲ್ಲಿ ಇಟ್ಟುಕೊಳ್ಳುತ್ತಿರುತ್ತಾನೆ. ಹಾಗಾಗಿ ಇಡೀ ಭೂಮಿಯನ್ನೆಲ್ಲ ಆತ ಗೆದ್ದಿರುತ್ತಾನೆ, ಇಡೀ ಬ್ರಹ್ಮಾಂಡವನ್ನು ಗೆದ್ದಿರುತ್ತಾನೆ ಮತ್ತು ಆಳುತ್ತಿರುತ್ತಾನೆ. ಈತನ ಉಪಟಳವನ್ನು ಸಹಿಸದ ಮತ್ತು ಈತನ ಉಪಟಳವನ್ನು ತಾಳಲಾರದಂತಹ ಜನರು ಶ್ರೀಮನ್ನಾರಾಯಣನ ಮೊರೆ ಹೋಗುತ್ತಾರೆ. ನಂತರದಲ್ಲಿ ಬಲಿಚಕ್ರವರ್ತಿಯ ಒಂದು ದಮನಕ್ಕಾಗಿ ಶ್ರೀಮನ್ನಾರಾಯಣನು ವಾಮನ ರೂಪದಲ್ಲಿ ಜನ್ಮವನ್ನು ತಾಳುತ್ತಾನೆ. ನಂತರದಲ್ಲಿ ಬಲಿಚಕ್ರವರ್ತಿ ರಾಕ್ಷಸನಾಗಿದ್ದರೂ ಕೂಡ ಆತ ದಾನಶೂರನಾಗಿರುತ್ತಾನೆ ಮತ್ತು ಮಾತಿಗೆ ತಪ್ಪಲಾರದವನಾಗಿರುತ್ತಾನೆ. ಇದನ್ನು ಅರಿತಿದ್ದ ಶ್ರೀಮನ್ನಾರಾಯಣನು ವಾಮನ ರೂಪದಲ್ಲಿ ಅವತರಿಸುತ್ತಾನೆ. ನಂತರದಲ್ಲಿ ವಾಮನನು ಬಲಿಚಕ್ರವರ್ತಿಯ ಬಳಿಗೆ ಬರುತ್ತಾನೆ. ಬಂದ ನಂತರದಲ್ಲಿ ಬಲಿಚಕ್ರವರ್ತಿಗೆ ಕೇಳುತ್ತಾನೆ, ನೀನು ದಾನ ಧರ್ಮದಲ್ಲಿ ಮತ್ತು ಮಾತಿಗೆ ತಪ್ಪಲಾರೆನೆಂಬುದನ್ನು ನಾನು ಕೇಳಿದ್ದೇನೆ, ನಿನ್ನನ್ನು ನಾನು ಪರೀಕ್ಷಿಸುತ್ತೇನೆ ಮತ್ತು ನನಗೆ ನೀನೇನು ಕೊಡಬಲ್ಲೆ ಎಂಬುದಾಗಿ ಪ್ರಶ್ನಿಸುತ್ತಾನೆ. ಆಗ ಒಂದು ಕ್ಷಣ ನಸುನಕ್ಕು ಬಲಿಚಕ್ರವರ್ತಿಯು ಹೇಳುತ್ತಾನೆ. ಅವನು ಮನಸ್ಸಿನಲ್ಲಿ ಅಂದುಕೊಂಡಿರುತ್ತಾನೆ, ಈ ವಾಮನನಾದ ಕುಬ್ಜ ವ್ಯಕ್ತಿಯು ನನ್ನಲ್ಲಿ ಏನು ತಾನೇ ಕೇಳಿಯಾನು ಎಂಬುದಾಗಿ ವಿಚಾರ ಮಾಡಿರುತ್ತಾನೆ. ನಂತರದಲ್ಲಿ ನೀನು ಏನು ಬೇಕು ಕೇಳು, ನಾನು ಕೊಡುತ್ತೇನೆ, ಅದರ ಬಗ್ಗೆ ಯಾವುದೇ ಸಂಶಯ ನಿನಗೆ ಬೇಡ ಎಂದು ಹೇಳುತ್ತಾನೆ. ನಂತರದಲ್ಲಿ ಬಲಿಚಕ್ರವರ್ತಿಗೆ ನನಗೇನೂ ಬೇಡ, ವಾಮನ ಕೇಳುತ್ತಾನೆ, ನನಗೇನೂ ಬೇಡ, ನನಗೆ 3 ಹೆಜ್ಜೆಗಳಷ್ಟು ಭೂಮಿಯನ್ನು ನೀನು ದಾನವಾಗಿ ಕೊಡುತ್ತೀಯಾ ಎಂದು ಕೇಳುತ್ತಾನೆ. ಆಗ ಗಹಗಹಿಸಿ ನಕ್ಕಂತಹ ಬಲಿಚಕ್ರವರ್ತಿಯು ವಾಮನನಿಗೆ ಹೇಳುತ್ತಾನೆ, ನಿನಗೆ ಕೇವಲ 3 ಹೆಜ್ಜೆ ಎಲ್ಲಿ ಬೇಕಾದರೂ ತೋರಿಸಿದರೂ ನಾನು ಕೊಡುತ್ತೇನೆ, ಈ ಮಾತಿಗೆ ನಾನು ಬದ್ಧನಾಗಿದ್ದೇನೆ. ಏನು ಬೇಕು, ಎಷ್ಟು, 3 ಹೆಜ್ಜೆ ಅಲ್ವಾ, 3 ಹೆಜ್ಜೆಯನ್ನು ಅಳಿ ನೀನು ತೆಗೆದುಕೋ, ತೊಂದರೆ ಇಲ್ಲ ಎಂದು ಉಚ್ಚರಿಸುತ್ತಾನೆ. ನಂತರದಲ್ಲಿ ಮೊದಲನೇ ಹೆಜ್ಜೆಯನ್ನು ಆಕಾಶಕ್ಕೆ ಇಡುತ್ತಾನೆ. ವಾಮನನು ಆಕಾಶಕ್ಕೆ ಇಡುತ್ತಾನೆ. ಆಕಾಶದ ತುಂಬೆಲ್ಲ ವಾಮನನ ಪಾದಗಳು ಆಗುತ್ತವೆ. ಎರಡನೇ ಹೆಜ್ಜೆಯನ್ನು ಭೂಮಿಯ ತುಂಬ ಎಲ್ಲ ಇಡುತ್ತಾನೆ. ಭೂಮಿಯ ತುಂಬ ಎಲ್ಲ ಇನ್ನೊಂದು ಹೆಜ್ಜೆ ಆವರಿಸುತ್ತದೆ. ಕೊನೆಗೆ ಬಲಿಚಕ್ರವರ್ತಿಗೆ ಅರಿವಾಗುತ್ತದೆ, ಆದರೆ ಆತ ಹೇಳುತ್ತಾನೆ, ಆವಾಗ ಅವನಿಗೆ ಪಶ್ಚಾತ್ತಾಪ ಆಗುತ್ತದೆ. ಬಲಿಚಕ್ರವರ್ತಿ ವಾಮನನಿಗೆ ಹೇಳುತ್ತಾನೆ, ತಂದೆ, ನೀನು ಯಾರೆಂಬುದು ನನಗೀಗ ಗೊತ್ತಾಗಿದೆ. ಆದರೂ ನಾನು ಮಾತು ತಪ್ಪಲಾರೆ. ನಿನ್ನ ಕೊನೆಯ ಹೆಜ್ಜೆಯನ್ನು ನನ್ನ ತಲೆಯ ಮೇಲೆ ಇಡು ಮತ್ತು ನನಗೆ ಮೋಕ್ಷವನ್ನು ಕರುಣಿಸು ಎಂದು ಬೇಡಿಕೊಳ್ಳುತ್ತಾನೆ. ಆಗ ತಡ ಮಾಡದೆ ವಾಮನ ಮೂರ್ತಿಯು ಏನು ಮಾಡುತ್ತಾನೆ ಅಂದರೆ, ಕೊನೆಯ ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲಿಟ್ಟು ಪಾತಾಳಕ್ಕೆ ತುಳಿಯುತ್ತಾನೆ. ನಂತರದಲ್ಲಿ ರಾಕ್ಷಸನಾಗಿದ್ದರೂ ಸಹಿತ ವಚನಭ್ರಷ್ಟನಾಗದೆ ಒಂದು ತನ್ನ ಒಂದು ವಚನದ ಹಿಡಿತವನ್ನು ಮತ್ತು ವಚನವನ್ನು ತಪ್ಪಲಾರದ ಕಾರಣಕ್ಕಾಗಿ ಆತನ ಮತ್ತು ಆತನ ಮಾತಿನ ಒಂದು ದಿಟ್ಟತನ ಮತ್ತು ಇದಕ್ಕೆ ಮಾರು ಹೋಗಿ ಶ್ರೀಮನ್ನಾರಾಯಣನು ವಾಮನ ರೂಪದಲ್ಲಿ ಇದ್ದವನು ಹೇಳುತ್ತಾನೆ, ನಿನಗೆ ಆಗಾಗಲೇ ಅವನು ಪಾತಾಳಕ್ಕೆ ದೂಡಲ್ಪಟ್ಟಿರುತ್ತಾನೆ. ಆವಾಗ ಹೇಳುತ್ತಾನೆ, ನಿನ್ನ ಹೆಸರಲ್ಲಿ ನೀನು ಮಾತಿಗೆ ತಪ್ಪಲಾರದೆ ಇರುವ ಕಾರಣಕ್ಕೆ ನೀನು ಶ್ರೇಷ್ಠವಾದ ಒಂದು ಮುಕ್ತಿಯನ್ನು ಉನ್ಮುಕ್ತಿಯನ್ನು ಹೊಂದಿದ್ದೀಯ. ಹಾಗಾಗಿ ನಿನ್ನ ಹೆಸರಲ್ಲಿ ನರಕ ಚತುರ್ದಶಿ ಮತ್ತು ಬಲಿಪಾಡ್ಯಮಿ ಆಚರಣೆ ಆಗಲಿ ಅಂತೂ ಆಚರಿಸಲಿ ಮತ್ತು ಎಲ್ಲರೂ ನಿನ್ನನ್ನು ಪೂಜಿಸಲಿ ಎಂದು ಆತ ಆ ವಾಮನ ಮೂರ್ತಿಯು ಆತನಿಗೆ ಆಶೀರ್ವದಿಸುತ್ತಾನೆ. ಹಾಗಾಗಿ ಭೂಮಿಯ ತುಂಬೆಲ್ಲ ನರಕ ಚತುರ್ದಶಿ ಮತ್ತು ಬಲಿಪಾಡ್ಯಮಿಯನ್ನು ಆಚರಿಸುತ್ತಾರೆ. ಅಂದರೆ ಮನುಷ್ಯನು ರಾಕ್ಷಸನಾಗಿದ್ದರೂ ಸಹಿ ಮತ್ತೆ ಏನಾದರೂ ಎಂಥ ವ್ಯಕ್ತಿ ಆದರೂ ಸರಿ, ಆತ ಮಾತಿಗೆ ತಪ್ಪಬಾರದೆಂಬುದಕ್ಕೆ ಮತ್ತು ಮಾತಿಗೆ ತಪ್ಪದೇ ನಡೆದುಕೊಳ್ಳುವವರಿಗೆ ಆ ಮುಕ್ತಿ ವಿಮುಕ್ತಿ ಸಿಗುತ್ತದೆ ಎಂಬುದಕ್ಕೆ ಬಲಿಚಕ್ರವರ್ತಿ ಉದಾಹರಣೆ ಆಗಿದ್ದಾನೆ. ಅದಕ್ಕೆ ದೈವದಲ್ಲಿ ನಂಬಿಕೆ ಇಡಬೇಕು ಮತ್ತು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಬೇಕು ಎಂಬುದು ಈ ಕಥೆಯ ತಾತ್ಪರ್ಯ. ಪೌರಾಣಿಕ ಹಿನ್ನೆಲೆಯಲ್ಲಿ ಇರತಕ್ಕಂತಹ ಅಲ್ಪ ಸ್ವಲ್ಪ ಮಾಹಿತಿ ಗೊತ್ತಿರುವಂಥದ್ದನ್ನು ನಾನು ಇಲ್ಲಿ ಹೇಳಲು ಇಚ್ಛೆಪಟ್ಟು ನಾನು ಹೇಳಿದ್ದೇನೆ. ನಮಸ್ಕಾರಗಳು.